ಹಾಯ್ ವೀಕ್ಷಕರೇ, ನಮಸ್ಕಾರ. Pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ತೋಟದಲ್ಲಿ ಏನೇನು ಕೆಲಸ ಆಗ್ತಿದೆ ಅಂತ ನೋಡೋಣ ಬನ್ನಿ. ನೆಕ್ಸ್ಟು ಮಳೆಗಾಲ ಮುಗಿದ ಮೇಲೆ ಬಿಸಿಲು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ತೋಟಕ್ಕೆ ಇಳಿಬಿಸಿಲು ಬೀಳದಿದ್ದಾಗೆ ಏನಾದರೂ ಒಂದು ಮಾಡಲೇಬೇಕು ಅಂತ ಈ ಸಲ ಚಿಗುರುಗೂಟಗಳನ್ನು ನಿಲ್ಲಿಸ್ತಾ ಇದ್ದೀವಿ ಬೇಲಿ ಸೈಡಿಗೆ. ಆ ಚಿಗುರುಗೂಟಗಳು ಯಾವುದು, ಅದು ಹೇಗೆ ನೆರಳು ಕೊಡುತ್ತೆ, ಅದು ಬೇರೆ ಎಲ್ಲ ಗಿಡಗಳಿಗೆ ಹೇಗೆ ಬೆಟರ್ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕೆಲವು ಚಿಗುರುಗೂಟಗಳು ನಿಲ್ಲಿಸಿದ್ರೆ ದೊಡ್ಡ ದೊಡ್ಡ ಮರಗಳಾಗುತ್ತೆ, ಅಥವಾ ನಾವು ಸೈಡಿಗೆ ಯಾವ್ದಾದ್ರು ಗಿಡಗಳನ್ನ ನೆಟ್ಟರೆ ಅದು ನೆಕ್ಸ್ಟ್ ದೊಡ್ಡ ಮರ ಆಗುತ್ತೆ, ಅಡಿಕೆ ತೋಟಗಳಿಗೆ ಸಮಸ್ಯೆ ಆಗುತ್ತೆ. ಆದರೆ ಇದರಿಂದ ಅಷ್ಟೆಲ್ಲ ಸಮಸ್ಯೆ ಆಗೋದಿಲ್ಲ. ಹಾಗಾದರೆ ತೋಟಕ್ಕೆ ಇಳಿ ಬಿಸಿಲು ಬೀಳದಿದ್ದಾಗೆ ನಾನು ಏನು ಮಾಡ್ತಾ ಇದ್ದೀನಿ, ಯಾವ ಗಿಡ ನೆಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ಅಪ್ಡೇಟ್ ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ.
ಸ್ನೇಹಿತರೆ ನೋಡಿ, ಇಲ್ಲಿ ಸ್ವಲ್ಪ ನೀರು ಮಳೆಗಾಲದಲ್ಲಿ ನೀರು ಉಕ್ಕಿ ಹರಿದು ನೀರಿನ ಓಟನೇ ಎಲ್ಲ ಚೇಂಜ್ ಆಗಿಬಿಟ್ಟಿದೆ. ಎಲ್ಲ ಗದ್ದೆ ಮೇಲ್ಗಡೆ ಹೋಗ್ತಾ ಇದೆ. ಸ್ವಲ್ಪ ಈ ಕಡೆ ಸೈಡಲ್ಲಿ ಹೋಗ್ತಾ ಇರೋ ನೀರು ಈ ಕಡೆ ಗದ್ದೆ ಮೇಲೆ ಹೋಗ್ತಾ ಇದೆ. ಅದನ್ನು ಸ್ವಲ್ಪ ಸರಿ ಮಾಡಿಸ್ತಾ ಇದ್ದೀನಿ. ಹಾಗೆ ಇಲ್ಲೂ ಸಹ ಹಾಗೆ ಆಗಿದೆ ನೋಡಿ. ತೋಟದ ಕಪ್ಪಿಂದು ನೀರು ಮುಂದೆ ಗದ್ದೆನಲ್ಲಿ ಸ್ಟ್ರೈಟ್ ಹೋಗ್ತಾ ಇತ್ತು. ಅದು ಏನಾಗಿದೆ, ಸ್ವಲ್ಪ ಮಣ್ಣೆಲ್ಲ ಕೂತು ಕೂತು ಬ್ಲಾಕ್ ಆದಂಗೆ ಆಗಿಬಿಟ್ಟಿದೆ. ಅದನ್ನು ಒಂಚೂರು ಸರಿ ಮಾಡಿಸ್ತಾ ಇದ್ದೀನಿ ಈಗ. ಮೊದಲು ಕ್ಲೀನಾಗಿ ಹೋಗ್ತಾ ಇತ್ತು, ಈಗ ಏನಾಗಿದೆ ಅಂದರೆ ಮೇಲ್ಗಡೆಯಿಂದ ಮಣ್ಣೆಲ್ಲ ತೊಳ್ಕೊಂಡು ಬಂದಿದ್ದು ಗದ್ದೆ ಮೇಲೆ ಕೂತ್ಬಿಟ್ಟಿದೆ. ಹಾಗಾಗಿ ಮೇಲ್ಗಡೆ ಏರಿಕೆ ಆಗಿದೆ, ಹಾಗಾಗಿ ನೀರು ಕ್ಲೀನಾಗಿ ಹೋಗ್ತಾ ಇಲ್ಲ.
ಸ್ನೇಹಿತರೆ, ತಣ್ಣಗೆ ಗಾಳಿ ಬೀಸ್ತಾ ಇದೆ, ಮಳೆ ಬರುವ ಸೂಚನೆ ಇದೆ. ಸ್ವಲ್ಪ ಮೋಡ ಕ್ಲಿಯರ್ ಆಗಿತ್ತು, ಈಗ ಸ್ವಲ್ಪ ಮೋಡ ಕವರ್ ಆಗ್ತಾ ಇದೆ ನೋಡ್ಬೋದು. ಆ ಸರೌಂಡಲ್ಲಿ ಫುಲ್ಲು ಮೋಡ ಬರ್ತಾ ಇದೆ ಆ ಕಡೆಯಿಂದ, ಪಶ್ಚಿಮದ ಕಡೆಯಿಂದ. ಪ್ರಕಾರ ಸ್ವಲ್ಪ ಮಳೆ ಬರ್ಬೋದು. ಜರ್ಕಿ ಬೇರೆ ತಂದಿಲ್ಲ, ಜರ್ಕಿ ಮನೇಲೇ ಬಿಟ್ಟು ಬಂದಿದ್ದೀನಿ ಇವತ್ತು, ಸ್ವಲ್ಪ ಬಿಸಿಲಿತ್ತು ಅಂತ. ಸ್ನೇಹಿತರೆ, ಇಳಿ ಬಿಸಿಲಿಗೆ ಯಾವ ಗಿಡ ಬೆಸ್ಟ್ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ ಅಂತ ಹೇಳಿದ್ದೆ. ನೋಡಿ, ಇಳಿ ಬಿಸಿಲಿಗೆ ಇಲ್ಲಿ ನಮ್ಮ ಕೆಲಸದವರು ಸ್ವಲ್ಪ ಎಲ್ಲ ಸೌರಿ ಹಾಕಿದ್ದಾರೆ.
ನೋಡಿ, ಇಲ್ಲಿ ಒಂದು ಆರರಿಂದ ಎಂಟು ಅಡಿವರೆಗೆ ಒಂದೊಂದು ಗೂಟಗಳು ಮಾಡಿ ಹಾಕಿದ್ದಾರೆ. ಇದನ್ನು ಹೇಗೆ ನೆಡೋದು ಮತ್ತು ಇದು ಯಾವ ಗಿಡ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ.
ಈ ಗೂಟಗಳನ್ನ ನಾವು ಬೇಲಿ ಸೈಡಿಗೆ, ಅಂದರೆ ಪಶ್ಚಿಮ ಅಥವಾ ಸೂರ್ಯನ ಬಿಸಿಲು ಬೀಳೋ ಕಡೆ ನಾವು ನೆಡ್ತೀವಿ. ಸಾಧಾರಣವಾಗಿ ಮಧ್ಯಾಹ್ನದ ನಂತರ ಸೂರ್ಯನ ಬಿಸಿಲು ಯಾವ ಕಡೆ ಬೀಳುತ್ತೆ ಆ ಕಡೆಗೆ ಈ ಗೂಟಗಳನ್ನ ನೆಡ್ತೀವಿ. ಇದು ಒಂದು ವರ್ಷಕ್ಕೆ ಕ್ಲೀನಾಗಿ ಚಿಗುರು ಬರುತ್ತೆ. ಇದು ಯಾವುದಪ್ಪ ಅಂದರೆ ಇಲ್ಲಿ ನೋಡಿ, ಇದೇ ಗಿಡ ಇದು ನೋಡಿ, ಅದ್ರ ಎಲೆಗಳು ನೋಡಿ.
ಸಾಧಾರಣವಾಗಿ ಹೆಚ್ಚಿನ ರೈತರಿಗೆ ಈ ಗಿಡದ ಪರಿಚಯ ಇರುತ್ತೆ. ಮಲೆನಾಡು ಭಾಗದ ಎಲ್ಲ ಸಾಧಾರಣ ತೋಟಗಳಲ್ಲೂ ಬೇಲಿ ಸೈಡಲ್ಲಿ ಈ ಗಿಡಗಳನ್ನ ನೆಟ್ಟಿರ್ತಾರೆ.
ನೋಡಿ, ಇದು ಯಾವ ಗಿಡ ಅಂತ ಗೊತ್ತಿದೆಯಾ? ಇದು ಬೇಲಿ ಸುರ್ಗಿ ಅಂತ ಕರಿತೀವಿ ನಮ್ಮ ಕಡೆ. ಒಂದು ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರಲ್ಲಿ ಕರಿಬೋದು, ಗೊತ್ತಿಲ್ಲ. ನಮ್ಮ ಕಡೆ ಅಂತೂ ಬೇಲಿ ಸುರ್ಗಿ ಅಂತ ಕರಿತೀವಿ. ನೋಡಿ, ಇದು ಹೋದ ವರ್ಷ ನೆಟ್ಟಿರೋ ಗಿಡ. ಇದು ಹಿಂದಿನ ವರ್ಷ ನೆಟ್ಟಿದ್ದ ಗಿಡಗಳು ನೋಡಿ, ಒಂದೇ ವರ್ಷಕ್ಕೆ ಎಷ್ಟು ಎತ್ತರ ಆಗಿದೆ, ಎಷ್ಟು ನೆರಳು ಕೊಡುತ್ತೆ. ಇದು ಅಂದರೆ ನಿಮಗೆ ಬುಡದಿಂದ ಹಿಡಿದು ತಲೆವರೆಗೂ ಹರೆಗಳು ಬರುತ್ತೆ, ಹಾಗಾಗಿ ನೆರಳು ಕ್ಲೀನಾಗಿ ಬರುತ್ತೆ ಇದು ಈ ಗಿಡದಲ್ಲಿ. ಇನ್ನೊಂದೇನಪ್ಪ ಅಂದರೆ ಇದು ಭಾರಿ ದೊಡ್ಡ ಮರನೂ ಆಗೋದಿಲ್ಲ. ಇದು ಸಾಧಾರಣವಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ಅಡಿ, ಒಂದು ಮೂವತ್ತಡಿವರೆಗೂ ಹೈಟ್ ಹೋಗುತ್ತೆ. ನಮಗೆ ಎಷ್ಟು ಹೈಟ್ ಬೇಕೋ ಅಷ್ಟು ಹೈಟ್ ನೋಡಿ ನಾವು ಕಟ್ ಮಾಡ್ಕೊಳ್ಬೋದು. ನಾವು ಕಟ್ ಮಾಡಿದರೆ ಮತ್ತೆ ನೆಕ್ಸ್ಟ್ ಇಯರೇ ಅದೇ ರೀತಿ ಅಷ್ಟೇ ಕ್ಲೀನಾಗಿ ಚಿಗುರು ಬರುತ್ತೆ. ಕಟ್ ಮಾಡಿದಷ್ಟು, ಹರೆ ಹೊಡೆದಷ್ಟು ಈ ಸೈಡ್ ಗೆಲ್ಗಳು ಬರೋದು ಜಾಸ್ತಿ, ಹಾಗಾಗಿ ಒಳ್ಳೆ ನೆರಳು ಬರುತ್ತೆ ಇದು. ಮತ್ತು ಕೆಲವು ಒಂದು ಗಿಡಗಳನ್ನ ನಾವು ನೆಡ್ಬೋದು. ಸಾಧಾರಣ ಬೇರೆ ಕಡೆ ಎಲ್ಲ ನೆಡ್ತಾರೆ, ನಮ್ಮ ಕಡೆ ಎಲ್ಲ ನೆಡೋದಿಲ್ಲ. ಆದರೆ ಆ ಗಿಡಗಳು ಭಾರಿ ಬೇಗ ಮೇಲೋಗುತ್ತೆ, ಮತ್ತು ಭಾರಿ ದೊಡ್ಡ ಮರಗಳಾಗತ್ತೆ. ದೊಡ್ಡ ಮರಗಳಾದರೆ ಮತ್ತೆ ನೆಕ್ಸ್ಟು ಕಡಿಯೋದೆಲ್ಲ ತುಂಬ ಸಮಸ್ಯೆ ಆಗುತ್ತೆ. ನಮಗೆ ನೆರಳು ಜಾಸ್ತಿ ಆಯಿತು ಅಂದಾಗ ಮರಗಳನ್ನ ಕಡಿಲಿಕ್ಕೆಲ್ಲ ತುಂಬ ಸಮಸ್ಯೆ ಆಗುತ್ತೆ. ಅದಕ್ಕೆ ನೋಡಿ ಇಲ್ಲಿ ಬೇ ಗೂಟ ಮಾಡಿ ಹಾಕಿದ್ದೀವಿ. ಇನ್ನು ಸ್ವಲ್ಪ ಆ ಕಡೆ ಎಲ್ಲ ಗೂಟ ಮಾಡಿ ಹಾಕಿದ್ದಾರೆ, ತೋರಿಸ್ತೀನಿ ಅದು. ಅದನ್ನೇ ನೆಡೋಣ ಅಂತ ಇದ್ದೀವಿ ಬೇಲಿ ಸೈಡಿಗೆಲ್ಲ. ಅದು ಬಿಟ್ಟರೆ ಸ್ವಲ್ಪ ಹಲಸಿನ ಬೀಜಗಳು ಹಾಕಿದ್ದೆ, ಹಲಸಿನ ಗಿಡಗಳು ಹುಟ್ಕೊಂಡ್ಲಿ ಅಂತ. ಒಂದೇ ಒಂದು ಗಿಡ ಹುಟ್ಟಿಲ್ಲ, ಇಲ್ಲ ಮಂಗ ಹಿಂಗ ಇತ್ಕೊಂಡು ಹೋಯ್ತಾ ಏನೋ ಗೊತ್ತಿಲ್ಲ. ನೋಡಿ, ಇದೊಂದು ಅದಾಗೆ ಹುಟ್ಟಿದೆ ಹಲಸಿನ ಗಿಡ. ಹಲಸು ಸಹ ಭಾರಿ ದೊಡ್ಡ ಮರ ಆಗೋದಿಲ್ಲ, ಮತ್ತು ಬೇಗ ಬೆಳವಣಿಗೆ ಆಗುತ್ತೆ, ಮತ್ತು ನೆರಳು ಸಹ ಚೆನ್ನಾಗಿರುತ್ತೆ. ಅದು ಅಷ್ಟೇ ತಾಯಿ ಬೇರೆ ಇರೋದ್ರಿಂದ ಪಲ್ಟಿ ಎಲ್ಲ ಹೊಡೆಯೋದಿಲ್ಲ ಗಾಳಿಗೆಲ್ಲ. ಮತ್ತೆ ನೋಡಿ ಸೈಡಿಗೆಲ್ಲ ಸ್ವಲ್ಪ ಮಾವಿನ ಗಿಡ ಎಲ್ಲ ನೆಟ್ಟಿದ್ದೀನಿ. ಆದರೆ ಇದು ಕಸ್ಮಾವಿನ ಗಿಡ, ನೆರಳಿಗೆಲ್ಲ ಆಗೋದಿಲ್ಲ, ತುಂಬ ಎತ್ತರ ಹೋಗೋದಿಲ್ಲ ಈ ಗಿಡಗಳು. ಮತ್ತೊಂದು ಗ್ಲಿರಿಸಿಡಿಯನ್ನು ಹಾಕ್ಬೋದು ಗಿಡ, ಆದರೆ ಗ್ಲಿರಿಸಿಡಿಯನು ಅಷ್ಟೇ ತುಂಬ ಎತ್ತರ ಹೋಗೋದಿಲ್ಲ, ಒಂದು ಹಂತಕ್ಕೆ ಬೆಳೆದು ಮತ್ತೆ ಅಲ್ಲಿಗೆ ನಿಂತು ಬಿಡುತ್ತೆ. ಅಲ್ಲಿಂದ ನಾವು ಹರೆನ ಕಟ್ ಮಾಡಿ ಹಾಕ್ತಾ ಇರಬೇಕಾಗತ್ತೆ. ಮತ್ತು ಒಂದಷ್ಟು ಸಿಲ್ವರ್ ಹಾಕಿದ್ದೆ ಸೈಡಿಗೆ, ಸಿಲ್ವರ್ ಎಲ್ಲ ಪಲ್ಟಿ ಹೊಡ್ಕೊಂಡು ಹೋಗಿದೆ. ಮೊನ್ನೆನೇ ಹೇಳಿದ ಹಾಗೆ ನಾನು ತೋರಿಸಿದ್ದೆ ನಿಮಗೆ. ಕೆಲವೊಂದು ಗಿಡಗಳು ನಿಂತಿದೆ, ಆದರೆ ಅದು ನೆರಳಿಗೆ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಯಾಕಂದರೆ ನಾವು ಕೆಳಗಡೆ ಗೆಲ್ಲುಗಳೆಲ್ಲ ಆಮೇಲೆ ಕಡಿತಾ ಹೋಗ್ತೀವಿ, ಹಾಗಾಗಿ ನೆರಳಿಗೆ ಕೆಳಗಡೆಯಿಂದ ಬಿಸಿಲು ಹೊಡೆಯುತ್ತೆ.
ಸ್ನೇಹಿತರೆ, ಅದಕ್ಕಿಂತ ಇಲ್ಲಿ ನೋಡಿ, ಇದೊಂದು ಗಾಳಿ ಮರ ಅಂತ ಇದೆ. ನಾವು ಗಾಳಿ ಮರ ಅಂತ ಕರಿತೀವಿ. ಇದ್ರದ್ದು ಏನೋ ಹೆಸರಿದೆ, ನೀವು ಗೊತ್ತಿದ್ರೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ಇದು ಮಾತ್ರ ಬೆಸ್ಟ್ ಮರ. ಇದು ತುಂಬ ಎತ್ತರ ಆಗುತ್ತೆ, ಭಾರಿ ದೊಡ್ಡ ಮರ ಆಗುತ್ತೆ, ಆದರೆ ಯಾವುದೇ ಕಾರಣಕ್ಕೂ ಮುರಿಯೋದಿಲ್ಲ ಸ್ನೇಹಿತರೆ. ವಿಶೇಷ ಏನಪ್ಪ ಅಂದರೆ, ನೀವು ನೋಡಿ ಇಷ್ಟು ಸಣ್ಣ ಹರೆ, ಇಷ್ಟು ಸಣ್ಣ ಹರೆ ಕಾಣ್ತಾ ಇದೆ ನೋಡಿ. ಇದ್ರ ಮೇಲೆ ನೀವು ಜೋತ್ಕೊಂಡು ಬಿದ್ದರೂ ಇದು ಯಾವುದೇ ಕಾರಣಕ್ಕೂ ಇಲ್ಲಿ ಮುರಿದೋಗೋದಿಲ್ಲ. ಹಾಗೆ ಒಳ್ಳೆ ಬಳ್ಳಿ ಮೇಲೆ ಜೋತ್ಕ ಬಿದ್ದ ಹಾಗೆ ಜೋತ್ಕೊಂಡು ಬೀಳ್ಬೋದು ಹೊರತು ಯಾವುದೇ ಕಾರಣಕ್ಕೂ ಕಟ್ಟಾಗೋದಿಲ್ಲ. ಇನ್ನೇನಪ್ಪ ಕಟ್ ಮಾಡಬೇಕು ಅಂದರೆ ಕತ್ತಿನಲ್ಲೇ ಕಟ್ ಮಾಡಬೇಕು. ಅಷ್ಟು ಸ್ಟ್ರಾಂಗ್ ಮರ ಇದು. ಇದು ಬೇಲಿ ಸೈಡ್ ಹಾಕಲಿಕ್ಕೆ ತುಂಬ ಚೆನ್ನಾಗಿದೆ. ಇದು ತುಂಬ ಬಿಸಿಲು ಸಹ ಒಳಗಡೆ ಬಿಡೋದಿಲ್ಲ, ತುಂಬ ನೆರಳನ್ನು ಸಹ ಒಳಗಡೆ ಬಿಡೋದಿಲ್ಲ. ಇದ್ರದ್ದು ಎಲೆ ಟೈಪಿಂದು ಬೀಳುತ್ತೆ ನೆಲದ ಮೇಲೆ, ಅದು ಬಿದ್ದ ಜಾಗದಲ್ಲಿ ಅಷ್ಟಾಗಿ ಕಳೆ ಸಹ ಹುಟ್ಟೋದಿಲ್ಲ. ಒಂದು ಮಣ್ಣಿಗೆ ಒಂದು ಕೋಟಿಂಗೇ ಮಾಡಿದಾಗೆ ಇರುತ್ತೆ ನೋಡಿ. ನೋಡಿ, ಇದೇ ರೀತಿ ಫುಲ್ ಮಣ್ಣಿನ ಮೇಲೆ ಒಂದು ಕೋಟಿಂಗ್ ಇದೆ ನೋಡಿ. ನೀವು ಆ ಕಡೆ ಎಲ್ಲ ನೋಡಿ ಎಷ್ಟು ಕಳೆ ಬೆಳೆದಿದೆ. ಅದೇ ನೀವು ಈ ಗಿಡ ಇದ್ದಲ್ಲಿ ನೋಡಿ, ಎಲ್ಲೂ ಕಳೆ ಭಾರಿ ಕಡಿಮೆ ಇದೆ. ಇದು ಮತ್ತೆ ಫಾಸ್ಟಾಗಿ ಬೆಳೆಯುತ್ತೆ ಇದು. ನೋಡಿ ಎಷ್ಟು ಎತ್ತರ ಇದೆ ಅಂತ. ತುಂಬ ಗಟ್ಟಿ ಮರ ಇದು.
ಸ್ನೇಹಿತರೆ, ನಾಳಿನ ವಿಡಿಯೋದಲ್ಲಿ ಕಡಿದ ಬೇಲಿ ಸುರ್ಗಿ ಗಿಡದ ಗೂಟನ್ನು ಹೇಗೆ ನೆಡ್ತೀವಿ ಅಂತ ಅದ್ರ ಬಗ್ಗೆನೂ ನಿಮಗೆ ಚಿಕ್ಕದಾಗಿ ಒಂದು ಅಪ್ಡೇಟ್ ಕೊಡ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್.